ಲೂಟಿ ಮಾಡಿದ್ವಿ, ಅದ್ರ ವಿರುದ್ಧ ರಾಜ್ಯದಂತ ಹೋರಾಟ ಮಾಡಿ ತಪ್ಪಿಸ್ತರಿಗೆ ಶಿಕ್ಷೆ ಆಗಬೇಕು, ಬಡವರಿಗೆ ಮನೆಗಳನ್ನು ಹಂಚಬೇಕಂತ ತಿಳ್ಕೊಂಡು ಇವತ್ತು ರಾಜ್ಯಾದ್ಯಂತ ಹೋರಾಟವನ್ನ ಮಾಡುವ ಮೂಲಕ ಇವತ್ತು ನಾವು ಇಲ್ಲಿ ಮನವಿಯನ್ನು ಸಲ್ಲಿಸಕ್ಕೆ ಬಂದಿದ್ದೇವೆ.
ಬರೀ ಹೇಳಕ್ಕೆ ಹೇಳಿದ್ರೆ ತೊಂದರೆ ತಹಸೀಲ್ದಾರ್ ತಿಂದ ಹೇಳ್ತೀನಿ ಯಾವ ತಿಂದ ಗೊತ್ತಾಗಬೇಕಲ್ಲ. ತಿಳಿ ನಾವು ಫೋನ್ ಹಚ್ತಾರೆ ಅಂದ್ರ ಮಕ್ಕಳು ನಾಟಕ ತೋರ್ಲಿ ಫೋಟೋ ಯಾರು ತಪ್ಪು ಗೊತ್ತಾಗ್ಬೇಕಲ್ಲ ಅವತ್ತ.
ಬಂಧುಗಳೇ, ಇವತ್ತು ಒಂದೇ ಅಲ್ಲ, ಇವತ್ತು ಬಡವರಿಗೆ ಸಿಗಬೇಕಾಗಿರ್ತಕ್ಕಂಥ ರೇಷನ್ ಕಾರ್ಡ್ಗಳು ಸಿಗ್ತಾ ಇಲ್ಲ. ಇವತ್ತು ಎಷ್ಟೋ ಜನ ಈ ಭಾಗದಲ್ಲಿ ಇವತ್ತು ನೀರಾವರಿ ಸೌಲಭ್ಯಗಳಿಲ್ಲ. ಇವತ್ತು ನಮ್ಮ ಹಿರಿಬೇನದ ಗ್ರಾಮದ ಜನ ರೈತರು ಬಂದಿದ್ದಾರೆ. ಇಪ್ಪತ್ಮೂರನೇ ಕಾಲುವೆಗೆ ಇವತ್ತು ನೀರು ಮುಚ್ಚಿ ಇವತ್ತು ಕಂಟಿಗಳದ್ದು ನೀರು ಬರ್ತಾ ಇಲ್ಲ. ಬುತ್ತಿ ಬಸವಣ್ಣ ಇವತ್ತು ತೇಲಾಂಡದವರೆಗೆ ಮೊನ್ನೆ ಅಂಜುಟ್ಗಿದಿಂದ ಹದಿನಾರು ಕಿಲೋಮೀಟರ್ ರೈತರು ಹೋರಾಟ ಮಾಡಿ ಪಾದಯಾತ್ರೆ ಮಾಡಿದ್ರು. ಇವತ್ತ ನಾದ ಹದಿನೆಂಟು ಹದಿನೇಳು ಡಿಸ್ಟ್ರಿಕ್ಟ್ಗೆ ಕೊನೆಹಳ್ಳಿವರೆಗೆ ಇವತ್ತು ನೀರು ಬಿಡ್ತಾ ಇಲ್ಲ. ಇಂಡಿ ತಾಲೂಕ ಸಮಗ್ರ ನೀರಾವರಿ ಆಗ್ಬೇಕು ಅಂತ ತಿಳ್ಕೊಂಡು ಇವತ್ತು ಒತ್ತಾಯವನ್ನ ಮಾಡುವ ಮೂಲಕ ಇವತ್ತು ಅನೇಕ ರಸ್ತೆಗಳು ಇವತ್ತು ಬಡವರಿಗೆ ಇವತ್ತು ಹಳ್ಳಿಗೆ ಹೋಗ್ಬೇಕತಕ್ಕಂಥ ರಸ್ತೆಗಳು ಸರಿಯಾಗಿ ಇವತ್ತು ಹೋಗ್ತಾ ಇಲ್ಲ. ರಸ್ತೆಗಳೆಲ್ಲ ಕೆಟ್ಟ ಹೋಗಿವೆ. ರೈತರಿಗೆ ಇವತ್ತ ಸರಿಯಾಗಿ ಕರೆಂಟ್ ಬರ್ತಾ ಇಲ್ಲ. ಇವತ್ತು ಸರಿಯಾಗಿ ಕರೆಂಟ್ ಅನ್ನು ಕೊಡಬೇಕು ಹಳ್ಳಿಗಳಿಗೆ, ರೈತರಿಗೆ ಇವತ್ತ ವಿದ್ಯುತ್ ಅನ್ನ ಸರಿಯಾಗಿ ಹಂಚಬೇಕು. ಇವತ್ತು ಬಡವರಿಗೇನು ವಸ್ತಿ ಹಗರಣದಲ್ಲಿ ಲೂಟಿ ಮಾಡತಕ್ಕಂಥ ಅಧಿಕಾರಿಗಳನ್ನ ಇವತ್ತನ್ನ ಕ್ರಮಕ್ಕೆ ಒಗ್ಗೊಳ್ಳಬೇಕು. ಈ ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ನಾವು ಇವತ್ತು ಹೋರಾಟವನ್ನ ಮಾಡ್ಲಿಕ್ಕೆ ಬಂದಿದ್ದೇವೆ. ಅದಕ್ಕೆ ಇವತ್ತ ನಮ್ಮ ಇಂಡಿ ತಾಲೂಕಿನ ಪರವಾಗಿ ಇವತ್ತು ರಾಜ್ಯ ಸರ್ಕಾರದ ಮೇಲೆ ನಾವು ಒತ್ತಡವನ್ನ ಮಾಡ್ತೇವೆ.
ಆಗ್ಬೇಕು ನಾವು ಹಿಂದೆ
ಕೇವಲ ಇವತ್ತು ಇಡೀ ಇಂಡಿ ತಾಲೂಕಿನ ಮೂಲಭೂತ ಸೌಲಭ್ಯಗಳನ್ನ ಮೂಲಭೂತ ಸೌಲಭ್ಯಗಳನ್ನು ಕೊಡ್ಬೇಕಂತ ತಿಳ್ಕೊಂಡು ಇವತ್ತು ಹೋರಾಟ ಮಾಡುವ ಮೂಲಕ ಈಗಾಗಲೇ ಐಮಣ್ಣ ನಾಟಿಕಾರರು ಮಾತಾಡಿದ್ದಾರೆ, ಸಿರ್ಸಲ್ಲಣ್ಣವರು, ಇವತ್ತು ನಮ್ಮ ವಾಲಿಯಕ್ಕವರು, ನಮ್ಮ ರೈತ ಸಂಘದ ಅಧ್ಯಕ್ಷರು ಭೀಮಣ್ಣ ಪೂಜಾರಿ ಅವರು, ಸಿದ್ದು ಡಂಗ ಅವರು, ಹನುಮಂತಣ್ಣವರು, ಶ್ರೀಮಂತಣ್ಣವರು, ರಾಜು ಅವರು, ಯಶವಂತಣ್ಣವರು, ಮೈಬೂ ಫಜಲು, ಅನೇಕರು ಇವತ್ತೆಲ್ಲ ಹಿರಿಬೇನೂರು ಗ್ರಾಮದ ರೈತರು ಇವತ್ತು ಇಲ್ಲಿ ಬಂದಿದ್ದಾರೆ.
ಇರೋದು ಮತ್ತೆ ಮತ್ತೆ ನೀವು ರೆಂಡರ್ ಮುಗಿದೋದು ನಾವು ಹೇಳ್ಕೊಂಡು ಕೊಡಲಿ ಗೌಡ ಎಸ್ ಗೌಡ ಎದನ್ನ ಹಿಡಿತಾನ ಹಿಂಗೆ ಯಾರು ಬಿಟ್ರೆ ನೀ ಕೈ ಹೇಳ್ತ ಮತ್ತ ನಮ್ಮ ಜಿಮ್ ಅದ
ಇವತ್ತು ರೈತರಿಗೆ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆ ಈಡೇರಿಸಬೇಕಂತ ತಿಳ್ಕೊಂಡು ನಾವು ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಿದ್ದೇವೆ. ಇವತ್ತು ಇಂಡಿ ತಾಲೂಕಿನ ಸಂಪರ್ಕ ರಸ್ತೆಗಳ ಬಗ್ಗೆ ಹೇಳಿದ್ದೇವೆ. ಇವತ್ತು ಬುತ್ತಿ ಬಸವಣ್ಣ ಕಾಲುವೆ, ಇವತ್ತು ತೆಲಂಡ್, ಇವತ್ತು ಅಂಜುಟಿ ಕಲ್ಲಳದವರೆಗೆ ನೀರನ್ನು ಹೋಗ್ಬೇಕು. ಇವತ್ತು ರೇವಣ ಸಿದ್ದೇಶ್ವರ ಏತ ನೀರಾವರಿ ಹಿಂದಿನ ಒಂದು ಬಿಜೆಪಿ ಸರ್ಕಾರದಲ್ಲಿ ಇವತ್ತು ಅನುಷ್ಠಾನಗೊಂಡು ಇವತ್ತು ಈಗಾಗಲೇ ಜಾರಿ ಮಾಡಿದರು. ಅದಕ್ಕಿಂತ ಮುಂಚಿತವಾಗಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಕ್ಕೆ ಎರಡ್ನೂರ ಐವತ್ತು ಕೋಟಿಯನ್ನು ಕೊಡುವ ಮೂಲಕ ಹೊರ್ತಿ ಭಾಗದಲ್ಲಿ ರೇವಣ ಸಿದ್ದೇಶ್ವರ ಏತ ನೀರಾವರಿಯನ್ನು ಮಾಡಿ ಒಟ್ಟು ಕೆರೆಗಳನ್ನು ನೀರು ಹರಿಸಬೇಕಂತ ತಿಳ್ಕೊಂಡು ಅವತ್ತ ಮುಖ್ಯಮಂತ್ರಿ ಆದಾಗ ಎರಡ್ನೂರು ಕೋಟಿ ಹಣವನ್ನು ಬಿಡುಗಡೆ ಮಾಡಿದರು. ಆದ್ರೆ ಇನ್ನಿವರೆಗೆ ಇವತ್ತು ಜಾರಿ ಬಂದಿಲ್ಲ. ಇವೆಲ್ಲ ನೀರಾವರಿ ಯೋಜನೆಗಳನ್ನು ಜಾರಿ ಆಗಬೇಕು, ಬಡವರಿಗೆ ಮನೆಗಳನ್ನು ಸಿಗಬೇಕು, ಎಲ್ಲ ರಸ್ತೆಗಳ ಸುಧಾರಣೆ ಆಗಬೇಕು. ಈ ಭಾಗದ ಎಲ್ಲ ಯುವಕರು ಉದ್ಯೋಗ ಇಲ್ಲದೆ ವಂಚನೆಯಾಗಿ ಮೂಳೆ ಹೋಗ್ತಕ್ಕಂಥ ಪರಿಸ್ಥಿತಿ ಇವತ್ತು ನಮ್ಮ ತಾಲೂಕಿನಲ್ಲಿ ನಿರ್ಮಾಣವಾಗಿದೆ. ಪ್ರತಿಯೊಬ್ಬ ಯುವಕರಿಗೂ ಉದ್ಯೋಗವನ್ನು ಸೃಷ್ಟಿ ಆಗ್ಬೇಕಂತ ತಿಳ್ಕೊಂಡು ನಾನು ಒತ್ತಾಯ ಮಾಡುವ ಮೂಲಕ ಇವತ್ತಿನ ದಿವಸ ನಮ್ಮ ತಾಲೂಕಾ ದಂಡಾಧಿಕಾರಿಗಳಿಗೆ ಒತ್ತಾಯವನ್ನು ಮಾಡ್ತೇವೆ. ಈ ಹಲವಾರು ಬೇಡಿಕೆಗಳನ್ನ ಇವತ್ತು ಇಂಡಿ ತಾಲೂಕಿನ ಕೃಷ್ಣಾ ಕಾಲುವೆಗಳಲ್ಲಿ ಇವತ್ತು ಕೊನೆಹಳ್ಳಿಯವರೆಗೆ ನೀರು ಹೋಗ್ತಾ ಇಲ್ಲ. ಇವತ್ತು ಮಿರ್ಗಿ, ನಾದ, ಶಿರ್ಷಾಡ, ಇವತ್ತು ಅನೇಕ ಹಳ್ಳಿಗಳು ಇವತ್ತು ಮೇಲ್ಗಡೆ ಹೋದ್ರೆ ಇವತ್ತು ಹೊರ್ತಿ ಭಾಗದಲ್ಲಿ ಚಳಕಿ, ಚೌರ, ಅಂಚುಟ್ಗಿ ಅನೇಕ ಗ್ರಾಮಗಳಿಗೆ ಇವತ್ತು ನೀರಿಲ್ಲ. ಅಂತ ಬರಗಾಲಕ್ಕೆ ತುತ್ತಾಗಿರ್ತಕ್ಕಂಥ ಜನರಿಗೆ ಇವತ್ತು ನೀರನ್ನು ಹರಿಸಬೇಕು ಅಂತ ತಿಳ್ಕೊಂಡು ನಾವು ಒತ್ತಾಯವನ್ನು ಮಾಡ್ತೇವೆ. ಇವತ್ತು ಅಷ್ಟೇ ಹಲವಾರು ಬೇಡಿಕೆಗಳನ್ನು ಈಡೇರಿಸುವ ಮೂಲಕ ಸರ್ಕಾರ ನ್ಯಾಯವನ್ನು ಕೊಡಬೇಕು ತಿಳ್ಕೊಂಡು ಒತ್ತಾಯ ಮಾಡಿ ಇವತ್ತಿನ ದಿವಸ ನಾವು ಸರ್ಕಾರಕ್ಕೆ ಮನವಿಯನ್ನು ಕೊಡ್ತೇವೆ.
ನಾವು ತಗೊಂಡು ನೇರೇ ಬರಲ್ಲ, ನೀನು ಬರಲ್ಲ.
ಬಂಧುಗಳೇ, ಇವತ್ತಿನ ದಿವಸ ತಾವೆಲ್ಲ ಶಾಂತಿಯುತವಾಗಿ ಹೋರಾಟವನ್ನು ಮಾಡಿ ಇವತ್ತು ನಾವು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇವೆ ಹೇಳ್ತಾ ಈ ನಾನೆಲ್ಲ ಇಂಡಿ ತಾಲೂಕಿನ ಮತದಾರ ಬಂಧುಗಳು ತಾವೆಲ್ಲ ಶಾಂತಿಯುತವಾಗಿ ಹೋರಾಟವನ್ನು ಮಾಡುವ ಮೂಲಕ ಇವತ್ತು ನಮ್ಮ ದಕ್ಷ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಮೋದಿ ಸಾಹೇಬರು ಬಂದಿದ್ದಾರೆ.
ಚೇಂಜ್ ಮಾಡೋದು ಜೆ ಸಿ ಬಿ ಮುರಿದು ಬಿಡ್ತೇವೆ ನಾವು.
ಅವರಿಗೆ ನಾವು ಒತ್ತಾಯವನ್ನು ಮಾಡಿ ಮನವಿಯನ್ನು ಸಲ್ಲಿಸ್ತೇವೆ. ರೈತರ ಹೋರಾಟಕ್ಕೆ, ಜೆಡಿಎಸ್ ಪಕ್ಷದ ಹೋರಾಟಕ್ಕೆ, ವಾಲ್ಮೀಕಿ ಹಗರಣದಲ್ಲಿ ಲೂಟಿ ಮಾಡಿರುವಂತ ಸರ್ಕಾರಕ್ಕೆ, ಬಡವರ ವಿರೋಧಿ ಜನ ವಿರೋಧಿ ಸರ್ಕಾರಕ್ಕೆ, ನೀರಾವರಿ ಯೋಜನೆಗಳನ್ನು ಜಾರಿ ಮಾಡದೆ ಲೂಟಿ ಹೊಡಿತಿರುವಂತ ಸರ್ಕಾರಕ್ಕೆ.